ನಮಸ್ಕಾರ, ನಾನು ನಿಮ್ಮ ಮಂಜುನಾಥ ಸೋಮಶೆಟ್ಟಿಹಳ್ಳಿ. Shakthi Astra Newsಿನ ಪೊಲೀಸ್ ಫೋಕಸ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಬ್ಬ ವಿಶೇಷ ವ್ಯಕ್ತಿನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಸುದೀರ್ಘ 36.5 ವರ್ಷ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಸೇವೆ ನೀಡಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಪ್ರಶಂಸೆಗೆ ಒಳಗಾದವರು. ಈ ಮೂಲಕ ತಮ್ಮ ವಿಶ್ರಾಂತ ಅವಧಿಯಲ್ಲೂ ಸಹ ಸಮಾಜ ಸೇವೆ, ರಂಗಭೂಮಿ ಹಾಗೂ ಹಲವಾರು ಸಮಾಜಮುಖಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ಇವರನ್ನು ಕಂಡರೆ ಜನತೆಗೆ ಹಾಗೂ ನೆಲಮಂಗಲ ಗ್ರಾಮದ ಸುತ್ತಮುತ್ತ ಜನತೆಗೆ ಅಪಾರವಾದ ಗೌರವ. ಬನ್ನಿ, ಇವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, 36.5 ವರ್ಷ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಸೇವೆ ನೀಡಿ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ಭಾಗಿಯಾಗಿದ್ದೀರಿ. ಅದು ಸಾರ್ವಜನಿಕರಿಂದ ಕೂಡ ಗೌರವಾನ್ವಿತರಾಗಿದ್ದೀರಿ. ಈ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಒಂದು ಗಂಟೆಗಳ ಕಾಲ ಪೊಲೀಸ್ ಇಲಾಖೆ ಏನೋ ಸ್ತಬ್ಧ ಆಯಿತು ಅಂದರೆ ಇಡೀ ಸಮಾಜನೇ ಜೀವನ ಅಲ್ಲೋಲ ಕಲ್ಲೋಲವಾಗುತ್ತೆ. ಮತ್ತೆ ಸುಧಾರಣೆ ತರಬೇಕಾದ್ರೆ ಇಲಾಖೆ ಭಾಳ ಕಷ್ಟ ಪಡಬೇಕಾಯ್ತು. ಇಂಥ ಇಲಾಖೆ ನಾನು 37 ವರ್ಷ ಇಲಾಖೆಗೆ ಕೆಲಸ ಮಾಡಿದರೆ ನನಗೆ ಭಾಳ ಹೆಮ್ಮೆ ಇದೆ. ಇಂಥದ್ರಲ್ಲಿ ನಾವು ಒಬ್ಬ ಕಳ್ಳನ ಹಿಡ್ಕೊಂಬರ್ಬೇಕಾದ್ರೆ ನಾನು ಕಳ್ಳ ಚಾಕು ಹಾಕಿದೆ, ಎರಡು ಕೈ ಚಾಕು ಹಾಕಿ ನಾನು ಉಳಿಯೋದೇ ಕಷ್ಟ ಆಯಿತು. ಇಂಥ ಇದೇ ಥರ ನಮ್ಮ ಇಲಾಖೆಯವರು ಕೂಡ ಕೆಲಸ ಮಾಡ್ತಿದ್ದಾರೆ. ಭಗವಂತ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಅನ್ನೋದೊಂದು ಮಾತು ಹೇಳಿದ್ದಾರೆ. ಆ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಅಂತದ್ದು ಯಾವುದಾದ್ರೂ ಒಂದು ಇಲಾಖೆ ಇತ್ತು ಅಂದರೆ ಅದು ಪೊಲೀಸ್ ಇಲಾಖೆ. ದುಷ್ಟರನ್ನ ಸದೆ ಬಡಿದು ಶಿಷ್ಟರಿಗೆ ರಕ್ಷಣೆ ಕೊಡಬೇಕು ಅಂತ ನಾನೇನಾದರೂ ಸಮಾಜಕ್ಕೊಂದು ಕೊಡುಗೆ ಕೊಡಲೇಬೇಕು ಅಂತ ನನಗೆ ಅನಿಸಿ, ಅದರಿಂದ ನಾನು ಪೊಲೀಸ್ ಇಲಾಖೆ ಸೇರಿ ನಾನು 37 ವರ್ಷಗಳ ಕಾಲ ನಿರಂತರವಾದ ಸೇವೆ ಸಲ್ಲಿಸ್ಕೊಂಡು ನನಗೆ ತೃಪ್ತಿ ತಂದುಕೊಟ್ಟಿದೆ.
ಸರ್, ಈಗ ಪ್ರಸ್ತುತ ವಿಶ್ರಾಂತ ಅವಧಿಯಲ್ಲೂ ಸಹ ತಾವು ರಂಗಭೂಮಿ ಸಮಾಜ ಸೇವೆಗೆ ತೊಡಗಿಸ್ಕೊಳ್ತಾ ಇದ್ದೀರಾ. ಈ ರಂಗಭೂಮಿ ಸೇವೆ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಿ? ರಂಗಭೂಮಿ ಮೇಲೆ ಯಾಕೆ ಅಷ್ಟೊಂದು ಆಕರ್ಷಣೆ ನಿಮಗೆ?
ಹೌದು, ರಂಗಭೂಮಿ ಯಾಕಂತ ಏನಕ್ಕೆ ಆಸಕ್ತಿ ಅಂದರೆ, ಪ್ರತಿಯೊಬ್ಬ ಮನುಷ್ಯನಾದ ಹುಟ್ಟಿದ ಮೇಲೆ ಚಿಂತೆ, ವ್ಯಸನ, ನೋವು, ಬಾಧೆ ಎಲ್ಲ ಇದ್ದೇ ಇರ್ತದೆ. ಅದನ್ನು ಮರೀಬೇಕು ಅಂದರೆ ಕಲೆ, ಯಾವುದೋ ಒಂದು ಹರಕತೆ ಆಗಿರ್ಬೋದು, ಭಜನೆ ಆಗಿರ್ಬೋದು, ಒಂದು ಕೋಲಾಟ ಆಗಿರ್ಬೋದು, ಇದನ್ನು ಕೇಳ್ತಾ ಕೂತ್ರೆ ಆ ಕೇಳಿದ ಸಮಯದಲ್ಲಿ ಅವನ ಎಲ್ಲ ಚಿಂತೆ ಮರ್ತು ಬಿಡ್ತಾನೆ. ಅದಕ್ಕೋಸ್ಕರನೇ ನನಗೆ ಈ ಕಲೆ ಅನ್ನೋದು ಇಟ್ಕೊಂಡಿರೋದು. ನಾನು ವಿದ್ಯಾರ್ಥಿ ವೇತನದಲ್ಲೂ, ವಿದ್ಯಾರ್ಥಿ ಜೀವನದಲ್ಲಿ ಇಲಾಖೆಗೆ ಸೇರಿದ ಮೇಲೆ, ನಿವೃತ್ತಿ ಆದ ನಂತರವೂ ನಾನು ಈ ಕಲೆನ ಸಾರದ್ಧಾರವಾಗಿ ಸಾಂಗೋಪಾಂಗವಾಗಿ ನಾನು ಮೈಗೂಡ್ಕೊಂಡು ಬಂದಿದ್ದೀನಿ. ಇದರಿಂದ ನನ್ನ ಆರೋಗ್ಯ, ನನ್ನ ಒಂದು ಶ್ರದ್ಧೆ ಮೈಗೂಡ್ಕೊಂಡಿದೆ. ಇದನ್ನು ನೋಡಿ ನಮ್ಮ ಮಗ, ನನ್ನ ಮೊಮ್ಮಗನೂ ಕೂಡ ಇದೇ ಕಲೆಗೆ ಬೆಳಗ್ಗೆ ಎದ್ದರೆ ಅವನು ಹಾಡು ಹೇಳ್ತಾನೆ. ಭೀಮ, ದುರ್ಯೋಧನ, ರಾವಣ ಇವರೆಲ್ಲ ಹೆಂಗಿದ್ರು ಅಂತ ನಾವು ನೋಡ್ದಾರಲ್ಲ. ಅದಕ್ಕೋಸ್ಕರನೇ ನಾವು ಭೀಮನ, ದುರ್ಯೋಧನ ಅವರು ಯಾಸ ನಾವು ಹಾಕ್ಕೊಂಡು ಸಂಜಿಗೆ ಸಜ್ಜಿಗೆ ಮೇಲೆ ನಾವು ಪ್ರವೇಶ ಮಾಡ್ದೋ ಅಂದರೆ ಜನಗಳು ನಮ್ಮನ್ನು ನೋಡಿ ಖುಷಿ ಅಂತಾರೆ, ವಿಸಿಲ್ ಹೊಡಿತಾರೆ, ಶಿಳ್ಳೆ ಹೊಡಿತಾರೆ, ಚಪ್ಪಾಳೆ ತಟ್ತಾರೆ. ಆದ್ದರಿಂದ ಇದು ನಮಗೆ
ಇರಲಿಲ್ಲ.
ಇದರಿಂದ ನಮಗೆ ತುಂಬ ಹುಮ್ಮಸ್ಸು ಬರ್ತದೆ. ನಮ್ಮ ಸಂಕಟ, ನೋವು, ಬಾಧೆ ಎಲ್ಲ ಮರಿತೀವಿ. ನಮ್ಮಂತೆ ನಮ್ಮ ಎದುರು ಕೂತಿರ್ತಕ್ಕಂಥ ಎಲ್ಲ ಆಡಿಯನ್ಸು ಕೂಡ ಎಲ್ಲ ಮರೆತು ಕಲೆಗೆ ಒಂದು ಪ್ರಾತಿನಿಧ್ಯ ಕೊಡ್ತಾರೆ.
ನಿಮ್ಮ ಏನು ಫಿಟ್ನೆಸ್ ಇದೆ, ಈ ನಿಮ್ಮ ಫಿಟ್ನೆಸ್ ಈ 75 ವರ್ಷಗಳ ಈ ವಯಸ್ಸಿನಲ್ಲೂ ಸಹ ಈ ನಿಮ್ಮ ಫಿಟ್ನೆಸ್ ಬಗ್ಗೆ ಯಾವ ರೀತಿ ಗಮನ ಕೊಡ್ತೀರಾ? ಈ ಫಿಟ್ನೆಸ್ ಅನ್ನ ಒಳಗುಟ್ಟೇನು ಸರ್?
ನಾನು ಬುದ್ಧಿ ಕಲ್ತಾಗಿಂದ ನಾನು ಮನೆಯಲ್ಲೇ ಊಟ ತಿಂದು ಮನೆಯಲ್ಲೇ ನಾನು ವ್ಯವಸಾಯದ ಕೆಲಸ ನಾನು ಮಾಡ್ಕೊಂಬಂದವನು. ಜೊತೆಗೆ ಇಲಾಖೆಯಲ್ಲಿ ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು 1 ಅವರು ನಾನು PT ಮಾಡಿಸೋರು, ಪೆರೇಡ್ ಮಾಡಿಸೋರು, ಆ ಶಿಸ್ತಿನ ಸಿಪಾಯಿ ಅನ್ನಿಸ್ಕೊಂಡು. ಜೊತೆಗೆ ನಾವು ಎಲ್ಲೂ ಹೊರಗಡೆ ತಿಂದೋರಲ್ಲ, ಉಂಡೋರಲ್ಲ. ಈಗಲೂ ಅದನ್ನೇ ರೂಢಿಸ್ಕೊಂಬಂದೀನಿ. ನಾವು ಬೆಳಗ್ಗೆ ಎದ್ದು ಈಗ ವಾಕ್ ಮಾಡಬೇಕಾದ್ರೆ, ರನ್ ಮಾಡ್ಬೇಕಾದ್ರೆ ನನ್ನ ಜೊತೆಲಿ ಅಕ್ಕಪಕ್ಕದವರು ಬಂದು ನಾನು ಮನೆಯಿಂದ ಒಬ್ಬ ಹೋದರೆ 10 ಜನ ನಮಗೆ ಜೊತೆಯಾಗಿ ನಮ್ಮ ಜೊತೆಲಿ ಲೀಲಾಜಾಲವಾಗಿ 1 ಅವರು ವಾಕ್ ಮಾಡ್ಕೊಂಬರ್ತೀವಿ. ಇದೇ ನನ್ನ ಆ ನಡವಳಿಕೆನೇ ನನಗೆ ಫಿಟ್ನೆಸ್. ಮೊಬೈಲು, ಧಾರಾವಾಹಿ ಈ ನೋಡೋದು ಬಿಟ್ಬಿಟ್ಟು ಮಕ್ಕಳಿಗೆ ಕುರುಕ್ಷೇತ್ರ, ರಾಮಾಯಣ, ತತ್ವಪದ, ಸಮಾಜ ತತ್ವಪದ, ಒಂದು ಕೋಲಾಟ, ಇದನ್ನೆಲ್ಲ ನೀವು ನೋಡ್ಕೊಳ್ತಾ ಇದ್ದರೆ ನಿಮ್ಮ ಮಕ್ಕಳು ಅದನ್ನೇ ನಿಮ್ಮ ದಾರಿಲೇ ಬರ್ತಾರೆ. ನಿಮಗೆ ಆಯಸ್ಸು, ಆರೋಗ್ಯ ಎಲ್ಲ ದೇವ್ರು ಕೊಡ್ತಾನೆ, ದೇವ್ರು ಇದ್ದಾನೆ ಅನ್ನೋದು ನಿಮಗೆ ಒಂದು ಈ ಮೂಲಕ ನಿಮಗೆ ಸತ್ಯ, ನ್ಯಾಯ, ಧರ್ಮ ಎಲ್ಲ ಇದೆ ಅನ್ನೋದು ಈ ಮೂಲಕ ನಿಮ್ಗೆ ಗೊತ್ತಾಗ್ತದೆ, ನಿಮ್ಮ ಮಕ್ಕಳಿಗೂ ಗೊತ್ತಾಗ್ತದೆ. ದಯಮಾಡಿ ಇದನ್ನೆಲ್ಲ ರೂಢಿಸ್ಕೊಳ್ಳಿ. ಮುಂದೆ ಮರ್ತೋಗಿರೋದನ್ನೆಲ್ಲ ನೀವು ಮುಂದಕ್ಕೆ ತನ್ನಿ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.